ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ನಾವೆಲ್ಲ ಪಿಕ್ನಿಕ್ ಅಥವಾ ಟೂರ್ಗೆ ಅಂತ ಹೋದ್ರೆ ಏನ್ ಮಾಡ್ತೀವಿ? ಅದರಲ್ಲೂ ಕಾಡು ಪ್ರಾಣಿಗಳನ್ನ ನೋಡ್ಬೇಕಾದ್ರೆ ಏನ್ ಮಾಡ್ತೀವಿ? ದೂರದಿಂದ ನೋಡಿ ಖುಷಿ ಪಡ್ತೀವಿ ಅಥವಾ ಸಣ್ಣ ಪುಟ್ಟ ವಿಡಿಯೋವನ್ನ ರೆಕಾರ್ಡ್ ಮಾಡ್ತೀವಿ. ಆದ್ರೆ ಇಲ್ಲೊಂದಷ್ಟು ಹುಚ್ಚಾಟ ನಡೆಸಿದಂತಹ ಜನ ಆ ಆನೆಗಳಿಗೆ ಅಥವಾ ಕಾಡಾನೆಗಳಿಗೆ ಹತ್ತಿರ ಆಗೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ತುಂಬಾ ಹತ್ತಿರದಿಂದ ಫೋಟೋನ ಕ್ಲಿಕ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇದನ್ನ ನೋಡಿ ಕೆರಳದಂತಹ ಕಾಡಾನೆ ಅವರನ್ನ ಅಟ್ಟಾಡಿಸ್ಕೊಂಡು ಬಂದಿದೆ. ಕೊನೆಗೆ ಏನಾಯ್ತು? ಈ ವಿಡಿಯೋ ನೋಡಿ.
ಕಾಡಿನ ರಸ್ತೆಯಲ್ಲಿ ಪ್ರಯಾಣಿಕರು ಹುಚ್ಚಾಟ ನಡೆಸಿದ್ದಾರೆ. ಆನೆ ಫೋಟೋ ಕ್ಲಿಕ್ಕಿಸಲು ಕಾರಿನಿಂದ ಕೆಳಗಿಳಿದ ಇಬ್ಬರನ್ನ ಕಾಡಾನೆ ಓಡಿಸಿಕೊಂಡು ಬಂದಿದೆ. Chamarajanagara ಜಿಲ್ಲೆ ಗಡಿಭಾಗದ ಕೇರಳದ ಬಂಡೀಪುರ ಸುಲ್ತಾನ ಮತ್ತೇರಿ ರಸ್ತೆಯಲ್ಲಿರುವ ಮುತ್ತಂಗ ಚೆಕ್ಪೋಸ್ಟ್ ಬಳಿ ಈ ಘಟನೆ ನಡೆದಿದೆ. ಕಾಡಿನ ರಸ್ತೆಯಲ್ಲಿ ಪ್ರಯಾಣಿಕರು ಹುಚ್ಚಾಟ ಮೆರೆದಿದ್ದು, ಆನೆ ಫೋಟೋ ಕ್ಲಿಕ್ಕಿಸೋದಿಕ್ಕೆ ಅಂತ ಪ್ರಯಾಣಿಸುವಾಗ ಕಾರಿನಿಂದ ಕೆಳಗಿಳಿದಿದ್ದಾರೆ. ಈ ವೇಳೆ ಆ ಆನೆ ಅವರನ್ನ ನೋಡಿ ಅಟ್ಟಾಡಿಸಿಕೊಂಡು ಬಂದಿದೆ. ಅದೃಷ್ಟವಶಾತ್ ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ವಿಡಿಯೋದಲ್ಲಿ ಆನೆ ದಾಳಿಯಿಂದ ತಪ್ಪಿಸಿಕೊಳ್ಳಲು ಓಡಾಡುತ್ತಿರುವಾಗ ವ್ಯಕ್ತಿ ಎಡವಿ ಬಿದ್ದಿದ್ದಾನೆ. ಪ್ರಯಾಣಿಕನಿಗೆ ಹಿಂಗಾಲಿನಿಂದ ಒದ್ದು ಕಾಡಾನೆ ವಾಪಸ್ಸಾಗಿದೆ. ಅದೃಷ್ಟವಶಾತ್ ಆತ ಬದುಕುಳಿದಿದ್ದೇ ಜಾಸ್ತಿ ಎನ್ನಲಾಗ್ತಾ ಇದೆ.
ಇದೇ ರೀತಿಯ ಪ್ರತಿದಿನದ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.